ಹೌದು ಹೌದು ಅಂತ ತಿಳ್ಕೊಂಡು ಆಗಿ ಹೋಗಿರ್ತಕ್ಕಂಥ ರಾಜ ಮಹಾರಾಜರು ಕೂಡ ಉಳಿದಿಲ್ಲ, ಋಷಿ ಮುನಿಗಳು ಕೂಡ ಉಳಿದಿಲ್ಲ, ವೀರ ಧೀರರು ಕೂಡ ಉಳಿದಿಲ್ಲ, ನಮ್ಮ ಹಿರಿಯರು ಕೂಡ ಉಳಿದಿಲ್ಲ. ಆದರೆ ಹೋಗೋದ್ರೊಳಗಾಗಿ ಹೆಸರುಗಳಿಸುವಂಥ ಕೆಲಸ ಮಾಡಿ ಹೋಗ್ಬೇಕಂತಾರಲ್ಲ, ಹಂಗೆ ಇರೋ ತನಕನೂ ಕೂಡ ನಾಲ್ಕು ಮಂದಿ ಬೇಕಾಗಬೇಕಂತಕ್ಕಂಥ ಮಾತ. ಜಿಪುಣತನ ಮಾಡೋದಕ್ಕಿಂತ ಒಂದಿಷ್ಟು ಏನೋ ಕೂಡ ದಾನ ಧರ್ಮ ಪುಣ್ಯದ ಕೆಲಸ ಮಾಡ್ಬೇಕಂತಕ್ಕಂಥದ್ದನ್ನು ನಮ್ಮ ಶರೀರದೊಳಗೆ ಯಾವುದೋ ಅಂದ್ರೆ ಲೋಭತನ ಇರ್ಬೋದು, ಶಿಟ್ಟತನ ಇರ್ಬೋದು, ಇವುಗಳನ್ನ ಅಳಿಬೇಕಂತಕ್ಕಂಥದ್ದೇ ದೇವಿ ಪುರಾಣದೊಳಗೆ ರಶಿಲೋಮ ಮತ್ತು ರುದಗ್ರ ಅಂತ ಹೇಳಿ. ಯಾವಾಗ ರಣಭೂಮಿಯೊಳಗ ಹಿಂಗ ವಿದ್ದ ಆಡುವಂಥ ಸಮಯದೊಳಗ ಮಹಿಷಾಸುರ ಅಂತಾನಂತ ಒಂದು ಕಡೆಗೆ ರಶಿಲೋಮ ರುದಗ್ರ ಯಾವಾಗ ಮಡ್ದು ಬಿದ್ರ, ತನ್ನ ಸೈನ್ಯದ ಮಂತ್ರಿಯಾಗಿರುವಂತ ಇನ್ನೊಬ್ಬನಾಗಿರುವ ಚಿಕ್ಷುರನ ಹೇಳ್ತಾನಂತೆ, ಏ ಚಿಕ್ಷುರ, ಆ ಹೆಣ್ಣನ್ನ ಬಿಡಬೇಡ, ಆ ಹೆಣ್ಣನ್ನು ರುಂಡ ಕಡ್ಕೊಂಡು ಬಂದು ನನ್ನ ಕಾಲಿಗೆ ಹಾಕಂದವ ಅಂದ್ರ ಮಾತ್ರ ನೀ ನನ್ನ ಕೈಯೊಳಗ ಪ್ರಧಾನಮಂತ್ರಿ ಆಗಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತದೆ ಅಂತ ಹೇಳಿ ಮಹಿಷಾಸುರ ತನ್ನ ಗರ್ಜನೆ ಒಳಗೆ ಯಾವಾಗ ಹೇಳ್ತಾನೆ, ಇತ್ತ ತನ್ನ ಸೈನ್ಯವನ್ನು ಕರ್ಕೊಂಡು ಓಡೋಡಿ ಕೂಗುತ್ತಾ ಆರ್ಭಟಿಸ್ತಾ ಚೀರಾಡ್ತಾ ಯಾವಾಗ ಚಿಕ್ಷುರ ರಣಭೂಮಿಯನ್ನು ಪ್ರವೇಶ ಮಾಡ್ತಾನೆ. ಕೇಳು ನಂದೀಶ, ಏನು ಹೇಳಲಿ ನಿನಗೆ ಆ ರಣಭೂಮಿಯ ಯುದ್ಧದ ವರ್ಣನೆಯನ್ನ. ಒಂದು ಕಡೆಗೆ ದೈತ್ಯನಾಗಿರ್ತಕ್ಕಂಥ ರಶಿಲೋಮ ರುದಗ್ಗ ಮಡುರಂತ ತಿಳ್ಕೊಂಡ ಸಮಾಧಾನವಾಗಿ ಇರಬೇಕು ಅನ್ನೋದ್ರೊಳಗಾಗಿ ಇನ್ನೊಬ್ಬ ಅಸುರನಾಗಿರ್ತಕ್ಕಂಥ ರುದಗ್ರ ರಣಭೂಮಿಯನ್ನು ಪ್ರವೇಶ ಮಾಡ್ತಾನ. ಅವನು ಕೂಡ ತನ್ನ ನೂರು ಅಕ್ಷೌಣಿ ಸೈನ್ಯವನ್ನು ಕರ್ಕೊಂಡು ಯಾವಾಗ ರಣಭೂಮಿಯೊಳಗೆ ಬಂದಾನೆ, ಆತನ ಒಂದು ಗರ್ಜನೆಗೆ ಆತನ ಒಂದು ಕೂಗಿಗೆ ಇಡೀ ಭೂಮಂಡಲವೇ ನಡುಗುತ್ತಿತ್ತಂತೆ. ಕೇಳು ನಂದೀಶ, ಏನು ಹೇಳಲಿ ಆ ರಣಭೂಮಿಯ ವರ್ಣನೆಯನ್ನ. ಧ್ಯಾನ ಚಿತ್ತನಾಗಿ ಏಕಚಿತ್ತದಿಂದ ನೀವು ಹೆಂಗ ಕುಂತು ಕೇಳಕತ್ತೀರಿ ಹಂಗ ಶಿವನ ಸನ್ನಿಧಾನದೊಳಗ ನಂದಿನಾಥನು ಕೂಡ ಮೈಯೆಲ್ಲ ಕಣ್ಣಾಗಿಸಿಕೊಂಡು ಕೇಳಕತ್ತಾನ. ಸೂತ ಮುನಿಗಳ ಸಮೂಹಕ್ಕೆ ಶೌನಿಕಾದಿ ಮುನಿಗಳು ಸೂತ ಪುರಾಣಿಕರು ಯಾವಾಗ ಅವರು ಬಳಗಕ್ಕೆ ಹೇಳಕತ್ತಾರ ಹಂಗ ಕೇಳು ನಂದೀಶ, ಏನು ಹೇಳಲಿ ಆ ವಿದ್ಯದ ವರ್ಣನೆಯನ್ನ. ರಣಭೂಮಿಯೊಳಗ ರಕ್ತ ಹೊಳೆಯಾಗಿ ಹರಿಲಿಕತ್ತದ. ರಾಕ್ಷಸರ ಆನೆ ಕುದುರೆ ಒಂಟೆ ಕಾಲಾಳುಗಳೆಲ್ಲವೂ ಕೂಡ ತೇಲ್ಕೊಂಡು ಹೊಂಟಾವ. ಆದರೂ ಕೂಡ ರಣಭೂಮಿಯ ಒಂದು ಭಯ ನೋಡಕ್ಕಾಗಲಿಲ್ಲ. ಯಾವಾಗ ಇತ್ತ ಇನ್ನೊಬ್ಬ ಅರಸನಾಗಿರ್ತಕ್ಕಂಥ ಇನ್ನೊಬ್ಬ ಮಂತ್ರಿಯಾಗಿರ್ತಕ್ಕಂಥ ಚಿಕ್ಷುರ ರಣಭೂಮಿಗೆ ಬಂದಾನೆ. ಹಿಂಗೆ ಯಾವಾಗ ರಣಭೂಮಿಗೆ ಬಂದಾನೆ, ದೇವಿಗೂ ಆತನಿಗೂ ಬಹಳ ದಿವಸ ವಿದ್ದ ನಡೀಲಿಲ್ಲ. ಒಂದು ಕ್ಷಣ ದೇವಿ ಜೊತೆಗೆ ಮುಷ್ಟಿ ವಿದ್ದ ಗದಾ ವಿದ್ದ ಹಿಂಗೆ ಯಾವಾಗ ವಿದ್ದವನ್ನು ಆಡಲಿಕ್ಕೆ ಪ್ರಾರಂಭ ಮಾಡ್ತಾನೆ, ವಿದ್ದವನ್ನು ಆಡುವಂಥ ಸಮಯದೊಳಗ ದೇವಿ ರಣಭೂಮಿಯೊಳಗಂತಳಂತೆ, ನೋಡು ಚಿಕ್ಷುರ, ಯಾರಿಗಾಗಿ ನೀನು ಯುದ್ಧವನ್ನ ಮಾಡ್ಲಿಕತ್ತೀಯಲ್ಲ, ಯಾರು ನಿನ್ನವ್ರಂತ ತಿಳ್ಕೊಂಡು ಅನ್ನಕತ್ತೀಯಲ್ಲ, ನೀ ರಣಭೂಮಿಯೊಳಗ ಮಡದ ಬಿದ್ರ ಅವ ನಿನ್ನನ್ನು ಉಳಿಸಾಕ ಬರುದಿಲ್ಲೋ, ಜೀವದಾನ ಮಾಡಕತ್ತೀನಿ, ಹೋಗಿ ಬಿಡು. ನಿನ್ನನ್ನು ಯಾರು ಕರ್ಕೊಂಡು ಬಂದಾರೆ ಈ ರಣಭೂಮಿಗೆ, ಅವನ ರಣಭೂಮಿ ಕಳಿಸಂದಾಗ ಚಿಕ್ಷುರನ್ನಂತ ನಾನು ನಿನಗೆ ಚಂದಾಗಿ ಹೇಳಕತ್ತೀನಿ ಕೇಳು ಒಂದು ಹೆಣ್ಣೆ, ಈ ರಣಭೂಮಿಯೊಳಗ ನೀ ಮಾಡದ ಬಿದ್ದಿ ಅಂತಂದ್ರೆ ನಿನ್ನ ಉಳಿಸೋರು ಯಾರು ಇಲ್ಲ, ನಿನ್ನ ಕಾಪಾಡೋರು ಕೂಡ ಯಾರು ಬರುವುದಿಲ್ಲ. ಯಾಕ ಈ ರಣಭೂಮಿಯೊಳಗೆ ನೀ ಏಕಾಂಗಿಯಾಗಿ ನಿಂತೀಯ ನನ್ನ ಇಟ್ಟ ಸೈನ್ಯದ. ಯಾರು ನಿನ್ನ ನಂಬಿ ಈ ಭೂಮಿ ಕೈಶಾರ್ಲ ಈ ರಣಭೂಮಿಗೆ ಅವ್ರು ಯಾರು ಕೂಡ ಬರಂಗಿಲ್ಲ. ನಿನಗೂ ಜೀವದಾನ ಮಾಡಕತ್ತೀನಿ, ಒಂದು ಹೆಣ್ಣದಿ ಹೆಂಗೆ ಬಂದು ಹಂಗೆ ವಾಪಸ್ ಹೋಗ್ಬಿಡು ಅಂದವ. ಯಾವಾಗ ಹೆಂಗೆ ಬಂದು ಹೆಂಗೆ ವಾಪಸ್ ಹೋಗಂತ ತಿಳ್ಕೊಂಡು ತಾಯಿ ಹೇಳ್ತಾನೆ. ಹೇಳಿದಾಗ ತಾಯಿ ಕೇಳಲಿಲ್ಲ. ಹೌದಾ, ಹಾಗಾದ್ರೆ ಈಗ ತಗೋ ನಿನ್ನ ಸಾವು ಸಮೀಪ ಬಂತಂತ ತಿಳ್ಕೊಂಡು ಶಿವ ಕೊಟ್ಟಂತ ತ್ರಿಶೂಲದಿಂದ ಎಡಗಾಲೆ ಒದ್ದಿ ಚಿಕ್ಷೂರ್ನ ಎದೆಗೆ ಯಾವಾಗ ತ್ರಿಶೂಲವನ್ನು ಚುಚ್ಚುತ್ತಾಳ, ಚುಚ್ಚಿದಾಗ ಅವನ ಶರೀರದೊಳಗಿರ್ತಕ್ಕಂಥ ಜೀವಾತ್ಮ ಬಂದು ತಾಯಿಯ ಕೊಳಗಿರ್ತಕ್ಕಂಥ ಮುತ್ತಿನ ಹಾರದೊಳಗೆ ಸಮರ್ಪಣೆ ಆಗುತ್ತದಂತ. ಯಾವಾಗ ತಾಯಿಯ ಕೊಳಗಿರ್ತಕ್ಕಂಥ ರತ್ನದ ಹಾರದೊಳಗೆ ಜೀವ ಹೋತ ಹೋದಂಥ ಸಮಯದೊಳಗ ಎಲ್ಲ ಸೈನ್ಯವು ಕೂಡ ಅರ್ಧ ಸೈನ್ಯ ತಾಯಿಯ ವಾಹನವಾಗಿರ್ತಕ್ಕಂಥ ಸಿಂಹ ನುಂಗ ಕತ್ತು. ಅವಾಗ ಮಹಿಷಾಸುರನ ಕತ್ತ ಏನಿದು ಏನಿದು ಏನಿದು, ಒಂದು ಕ್ಷಣ ತಾನು ಏನು ವರವನ್ನು ಪಡ್ಕೊಂಡಾನ, ನನಗೆ ಪುರುಷರಿಂದ ಸಾವು ಬರಬಾರ್ದು, ಒಂದು ಹೆಣ್ಣಿನಿಂದ ಸಾವು ಬರ್ಬೇಕಂತ ತಿಳ್ಕೊಂಡು ಬಯಸಿದ್ದ ಭವಿಷ್ಯ ಈಕಿನ ಇರಬೇಕು ನನ್ನ ಪಾಲಿಗೆ ಹೆಮ್ಮಾರಿ ಅಂದವ. ಎದುರು ಇರ್ಬೋದು ಅಂತ ತಿಳ್ಕೊಂಡು ಅನ್ನೋದ್ರೊಳಗಾಗಿ ಮತ್ತೆ ತನ್ನ ಸೈನ್ಯವನ್ನು ಕರ್ಕೊಂಡು ಬರ್ತಾನ. ಯುದ್ಧ ನಡೀತದೆ. ಅದು ಹೇಗೆ ಅನ್ನುವಂಥದ್ದನ್ನು ನಾಳಿನ ದಿವಸ ನಾವು ನೀವೆಲ್ಲರೂ ಕೂಡ ನೋಡೋಣ ಅಂತಕ್ಕಂಥ ಮಾತನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆಪಡ್ತಾ, ದೇಹದೊಳಗೆ ಚಿಕ್ಷುರ ಅಂತಂದ್ರೆ ಕಣ್ಣೆವ್ವ. ಈ ಕಣ್ಣಿನ ವಿಚಾರ ಬಗ್ಗೆ ನಾಳಿನ ದಿವಸ ತಿಳಿಸ್ತೀನಿ. ಯಾ ತಮಗೆ ವಿಶೇಷವಾಗಿ ಒಂದಿಷ್ಟು ಸೂಚನೆಗಳನ್ನ ಕೊಡಬೇಕಾಗ್ಯದ, ಕೇಳಬೇಕಾಗ್ಯದ. ಏನು ಅಂತಂದ್ರೆ ಆದಿತ್ಯವಾರ ದಿವಸ, ರವಿವಾರ ದಿವಸ ಹದಿಮೂರನೇ ಸಂಧಿ ಒಳಗೆ ರಕ್ತ ಬೀಜಾಸುರ ಅಂತ ಬರ್ತಾನೆ.